Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ 17 ಕೇಳುವ ಮುನ್ನ ಇಲ್ಲಿಯವರೆಗೆ. ತಮ್ಮ ಸ್ನೇಹದಲ್ಲಿ ಬಿರುಕು ತನ್ನ ತಪ್ಪಿನಿಂದಾಗಿದ್ದರೆ ಕ್ಷಮಿಸು ಎಂದು ಕಾರ್ತಿಕ್ ಮೇಘನಲ್ಲಿ ಕೇಳಿದ್ದ. ನಾನು ನಿನಗೆ ಗೆಳೆಯನಷ್ಟೇ, ಬೇರೆ ಭಾವ ನನಗಿಲ್ಲ, ಅದಕ್ಕೆ ನಿನ್ನ ಅಕ್ಕನನ್ನು ಕರೆತಂದಿದ್ದೇನೆ ಎಂದ. ಮೇಘನ ಕಾರ್ತಿಕನಿಗೆ ನನಗೂ ನಿನ್ನ ಮೇಲೆ ಸ್ನೇಹವಷ್ಟೇ ಎಂದಿದ್ದಳು. ಅವಳ ಮನಕ್ಕೆ ಮುರಳಿಯ ಮೇಲೆ ತನಗೆ ಪ್ರೀತಿ ಇದೆ ಎನ್ನುವ ಅರಿವು ಮೂಡಿತ್ತು.
ಕಾರ್ತೀಕನೊಂದಿಗೆ ಸ್ನೇಹದ ಬಗೆಗೆ ಮಾತಾಡ್ತಾ ಇದ್ದ ಮೇಘ ಮುಂದುವರಿಸಿ, ಕಾರ್ತೀಕ್, ಹೆಣ್ಮಕ್ಳಿಗೆ ಯಾವಾಗಲೂ ಹಾಗೆ ಅಲ್ವಾ? ಎಷ್ಟೇ ಪ್ರೀತಿಯಿಂದ ಸಾಕಿದ್ರೂ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರೂ ಅಪರಿಚಿತನನ್ನು ಪರಿಚಯ ಮಾಡಿಸಿ ಅವನೊಂದಿಗೆ ಮದುವೆ ಮುಗಿಸಿ ಕಳಿಸ್ಕೊಟ್ಟೇ ಬಿಡ್ತಾರೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ತೀರ್ಮಾನಿಸೂ ಬಿಡ್ತಾರೆ. ಅದರಂತೆ ನಡ್ಕೋತಾರೆ ಕೂಡ. ಅದಕ್ಕೆ ಅಪ್ಪ ಅಮ್ಮ ತಮ್ಮನ ಪ್ರೀತಿಯನ್ನು ನಾನೇ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ನಿನ್ನ ಸ್ನೇಹವನ್ನು ನೀನು ಈಗಲೇ ಕಡ್ಕೊಂಡು ಹೋಗಲು ಬಂದಿದ್ದಿ ಅಂತ ತಿಳ್ಕೊತೀನಿ. ನೀವಿನ್ ಹೊರಡಿ, ನನಗೆ ಹೇಳೋಕ್ಕಾಗೋದು ಇಷ್ಟೇ ಅಂತ ಮೇಘ ಕಿಟಕಿಯ ಕಡೆ ತಿರುಗಿ ನಿಂತು ಮಾತಾಡಿದ್ಲು. ಅಷ್ಟು ಹೊತ್ತು ಸುಮ್ಮನೆ ಕುಳಿತಿದ್ದ ಕಾರ್ತಿಕ್ ಎದ್ದ. ಕಿಟಕಿ ಕಡೆ ಮುಖ ಮಾಡಿ ನಿಂತಿದ್ದ ಮೇಘಳನ್ನು ನೋಡ್ದ. ಬಹುಶಃ ಅಳ್ತಾ ಇರಬಹುದು, ಇಲ್ಲವೇ ನಮ್ಮ ಕಡೆ ತಿರುಗಿ ನೋಡಿದ್ರೆ ಅವಳಿಗೆ ಅಳು ಬರಬಹುದು, ಅದಕ್ಕೆ ಆ ಕಡೆ ತಿರುಗಿದಾಳೆ. ಪುಟ್ಟ ಮೇಘಳಿಂದ ಇಂದು ಪ್ರಬುದ್ಧ ಮೇಘಳವರೆಗೆ ಅವಳ ಪ್ರತಿ ಹಂತವನ್ನು ಕಂಡಿದ್ದ ಕಾರ್ತೀಕನಿಗೆ ಎಂಥದೋ ಸಂತೋಷ. ಅವಳು ತನ್ನನ್ನು ಎಂದೂ ಮದುವೆಯಾಗುವ ಭಾವದಲ್ಲಿ ಕಂಡಿಲ್ಲ ಅಂದಿದ್ದಕ್ಕೋ, ನಿನ್ನ ಸ್ನೇಹಕ್ಕಾಗಿ ನನ್ನ ಸ್ನೇಹ ಅಂದಿದ್ದಕ್ಕೋ, ಈ ಸ್ನೇಹಿತನನ್ನು ತನ್ನ ನಿತ್ಯ ಜೀವನದ ಆಗುಹೋಗುಗಳಲ್ಲಿ ಎದೆಯಲ್ಲೇ ಇರಿಸಿಕೊಂಡಿದ್ದಕ್ಕೋ, ಒಟ್ಟಿನಲ್ಲಿ ನನ್ನ ಮೇಘ ಮೇಘಳಾಗಿಯೇ ಉಳಿದಳಲ್ಲ ಅನ್ನೋ ಹೆಮ್ಮೆಯ ಸಂತಸ ಕಾರ್ತೀಕನ ಮುಖ ಆವರಿಸಿತ್ತು. ಕಾರ್ತೀಕ್ ಕುಸುಮಳೆಡೆ ನೋಡಿದ್ದ.
ಕುಸುಮಳದು ಅದೇ ಗಾಂಭೀರ್ಯದ ಮೌನ, ಕಣ್ಣಲ್ಲಿ ತಂಗಿಗಾಗಿ ಕಾತರ. ಕಾರ್ತೀಕ ಎದ್ದು ಮೇಘ ನಿಂತಲ್ಲಿಗೆ ಹೋದ. ಅವಳ ಹೆಗಲ ಮೇಲೆ ಕೈಯಿಟ್ಟು, ಈಗಲಾದರೂ ನನ್ನ ಜೊತೆ ರಾಜಿ ಆಗಬಹುದು ಅಲ್ವಾ ಅಂದ. ಅವಳು ಸುಮ್ಮನೆ ಇರೋದು ನೋಡಿ ಅವಳನ್ನು ತನ್ನೆಡೆ ತಿರುಗಿಸ್ಕೊಂಡ. ಅವಳ ಕಣ್ಣಲ್ಲಿ ಕಂಡ ನೀರು ಕಾರ್ತೀಕನ ಕಣ್ಣಲ್ಲೂ ತುಂಬುತ್ತಾ ಬಂದಿತ್ತು. ಒಬ್ಬರನ್ನೊಬ್ಬರು ನೋಡಿದಾಗ ಮೇಘಳ ಕಣ್ಣಿಂದ ನೀರು ಜಾರಿತ್ತು. ತಕ್ಷಣ ಅದನ್ನೊರೆಸಿದ ಕಾರ್ತೀಕ್, ಮಿಂಚು ಪಾಪ, ನಿನ್ನ ಕಣ್ಣಿಂದ ನೀರು ಜಾರಿದ್ರೆ ನಿಮ್ಮಪ್ಪ ನನ್ನನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸ್ತಾರೆ, ಪ್ಲೀಸ್ ಅಂದ್ಬಿಟ್ಟು ಅವಳನ್ನು ತನ್ನ ಎರಡೂ ಬಾಹುಗಳಲ್ಲಿ ಬಂಧಿಸಿ ಸಂತೈಸ್ದ. ಕುಸುಮ, ಕಾರ್ತೀಕ್, ಮೇಘನ ಮೂವರ ಕಣ್ಣಲ್ಲೂ ಸಂತಸದ ಕಣ್ಣೀರು. ಕಾರ್ತೀಕ್ ಮೇಘಳಿಗೆ ಹೇಳ್ದ, ಈಗಲಾದರೂ ಹೇಳು, ನೀನು ಈ ಕೆಲಸಕ್ಕೆ ಸೇರಿದ್ದು ಯಾಕೆ? ಅದು ಬೇಡ, ಸಾಕು, ಬಿಟ್ಟು ಬಾ ಅಂತ. ಕಾರ್ತೀಕ್ ಎಷ್ಟೇ ಹೇಳಿದ್ರೂ ಅವನೊಂದಿಗೆ ಬೆಂಗಳೂರಿಗೆ ಹೊರಡೋಕ್ಕೆ ಮೇಘ ಒಪ್ಕೊಳ್ಳಿಲ್ಲ. ಇಷ್ಟ ಆಯಿತು, ಸೇರಿದೆ ಅಷ್ಟೇ, ಅದಕ್ಕೆ ವಿಶೇಷ ಅರ್ಥ ಏನೂ ಕೊಡಬೇಕಾಗಿಲ್ಲ. ಒಪ್ಕೊಂಡಿರೋ ಈ ಕೆಲಸ ಮುಗಿದ ಮೇಲೆ ಯೋಚಿಸಿ ಅಪ್ಪ ಅಮ್ಮ ನಿಮ್ಮೆಲ್ಲರ ಅಭಿಪ್ರಾಯದಂತೆಯೇ ಕೆಲಸಕ್ಕೆ ಸೇರ್ತೀನಿ, ಈಗ ಅರ್ಧದಲ್ಲಿ ಬಿಟ್ಟು ಬರೋಕ್ಕೆ ಸಾಧ್ಯ ಇಲ್ಲ ಅಂದ್ಲು. ನಮ್ಮ ವೃತ್ತಿಲಿ ನಮಗೊಂದು ಕರ್ತವ್ಯ ನಿಯಮಿಸಿರ್ತಾರೆ, ಅದನ್ನು ನಾನು ಮಾಡಲ್ಲ ಅಂದರೆ ನಿಂತು ಹೋಗೋದು ಆ ಕೆಲಸ ಅಲ್ಲ, ನನ್ನ ಪ್ರಗತಿ. ನಾನು ಬಿಟ್ಟರೆ ಈ ವೃತ್ತಿಗೆ ಬೇರೆಯವರು ಬೇಕಾಷ್ಟು ಜನ ಬಂದೇ ಬರ್ತಾರೆ, ಆ ಕೆಲಸಕ್ಕೆ ತೊಂದರೆ ಏನೂ ಆಗಲ್ಲ. ಆದರೆ ತೊಂದರೆ ಆಗುವುದು ವೈಯಕ್ತಿಕವಾಗಿ ನನಗೆ. ನಾನು ಅಂದ್ಕೊಂಡಿದ್ದೆ, ನಾನು ಒಬ್ಬಳು ಉತ್ತಮ ಪತ್ರಿಕೋದ್ಯಮಿ ಅನ್ನೋದನ್ನು ಸಾಬೀತು ಮಾಡಬೇಕು, ಉತ್ತಮ ಲೇಖನಗಳನ್ನು ಬರೀಬೇಕು. ಆ ದಿಕ್ಕಿನಲ್ಲಿ ಈಗ ಕೆಲಸ ಮಾಡ್ತಾ ಇದ್ದೀನಿ. ಅದು ಮುಗಿದ್ರೆ ಮೊದಲು ನಿಮ್ಮನೆಗೇ ಬರ್ತೀನಿ ಅಂತ ಅವರಿಬ್ಬರನ್ನು ಬಹಳವಾಗಿ ಸಮಾಧಾನ ಮಾಡಿ ಕಳಿಸಿಕೊಟ್ಟಿದ್ಲು ಮೇಘನ. ಹೊರಡುವಾಗ ಕಾರ್ತೀಕ್ ಕುಸುಮ ಇಬ್ಬರೂ ಮೇಘಳ ಕೈ ಹಿಡ್ಕೊಂಡು ಹೇಳಿದ್ರು, ನಾವೆಲ್ಲ ನಿನ್ನಲ್ಲಿ ಪ್ರೀತಿ ಇಟ್ಕೊಂಡು ಕಾಯ್ತಾ ಇರ್ತೀವಿ, ಅದನ್ನು ಯಾವುದೇ ಸಂದರ್ಭದಲ್ಲೂ ಮರಿಬೇಡ. ನಿನಗಾಗೋ ಒಂದು ಸಣ್ಣ ನೋವು ನಿನ್ನ ಮೇಲೆ ಪ್ರೀತಿ ಇಟ್ಕೊಂಡು ಕಾಯ್ತಾ ಇರೋ ಎಲ್ರಿಗೂ ಆಗತ್ತೆ ಅನ್ನೋದನ್ನು ಮರಿಬೇಡ. ಈ ಕೆಲಸ ಮುಗಿಸಿ ಜೋಪಾನವಾಗಿ ಹಿಂದಿರುಗಿ ಬಾ ಅಂತ ಹೇಳಿ ಹೋಗಿದ್ರು. ಕಾರ್ತೀಕ್ ಹೊರಟು ಹೋದ್ಮೇಲೆ ನನ್ನ ಮನ ತರ್ಕಿಸ್ತಾ ಇತ್ತು. ಅವನು ಏನನ್ನೂ ಹೇಳದೆ ಮದುವೆಗೆ ಸಿದ್ಧನಾದಾಗ ಮನಸ್ಸು ಒಂದು ತೆರನಾದ ನಿರ್ಲಿಪ್ತ ಸ್ಥಿತಿ ತಲುಪಿತ್ತು. ಆಗ ಆ ನಿರ್ಮಲ ಸ್ನೇಹದ ನೀರು ಕದಡಿ ರಾಡಿಯಾಗಿದ್ದು ನಿಜ. ಈ ಸ್ನೇಹ ಸಂಬಂಧ ಇವೆಲ್ಲದರಿಂದ ನನಗೇನೂ ಆಗಬೇಕಾಗಿಲ್ಲ. ಯಾರೂ ಜಗತ್ತಿನ ಆಗುಹೋಗುಗಳನ್ನು ತಪ್ಪಿಸೋಕ್ಕೆ ಸಾಧ್ಯ ಇಲ್ಲ. ಅವರವ್ರ ಬದುಕು ಅವರವರೇ ಬದುಕಬೇಕು. ನಾನೊಬ್ಬ ಮೂರ್ಖಳು, ಎಲ್ಲರನ್ನೂ ನಂಬ್ತೀನಿ, ನಮ್ಮವರು ಅಂದ್ಕೋತೀನಿ, ನೇರ ನಡೆ ನಡೀತೀನಿ, ಇದೆಲ್ಲ ತಪ್ಪು. ಹೀಗೆ ನನ್ನ ಭಾವನೆಗಳು ಮನದಲ್ಲಿ ಮೂಡಿದ ಮೇಲೆ ನನ್ನ ನಡೆನುಡಿಗಳು ಬದಲಾಗಿತ್ತು. ಆದರೆ ಈಗ ಇಲ್ಲಿ ಕಾರ್ತೀಕ ನನ್ನನ್ನು ನೋಡಿ ಮಾತಾಡಿದ ಮೇಲೆ, ಮುರಳಿಯನ್ನು ನೋಡಿದ ಮೇಲೆ ನನ್ನ ಮೂಲ ಗುಣ ಮತ್ತೆ ಮೇಲೆ ಬರ್ತಾ ಇದೆ. ಅದೆಷ್ಟು ಕಾಲ ಹೀಗೆ ಇರೋದು? ಎಂತಹ ತಾಳ್ಮೆ ಇರೋರ್ಗೂ ಮನ ಕೆಡಿಸೋ ವಿಚಾರಗಳು ಸಂಭವಿಸ್ತಲೇ ಇರುತ್ತೆ. ಅದಕ್ಕೆ ಮನಸ್ಸು ಕೆಡಿಸ್ಕೊಂಡು ಎಲ್ಲರಿಂದಲೂ ದೂರವಾಗಿ ಬದುಕಲು ಸಾಧ್ಯನಾ? ಅಥವಾ ಹಾಗೆ ದೂರವಾದರೆ ಎಲ್ಲವೂ ಸರಿ ಹೋಗುತ್ತಾ? ಅವೆಷ್ಟೇ ಕೆಟ್ಟ ಸಂದರ್ಭಗಳು ಎದುರಾಗಲಿ, ನಮ್ಮ ಮನಸ್ಥಿತಿಯನ್ನು ಬದಲಿಸಿಕೊಳ್ಳದೆ, ನಮ್ಮ ಸುತ್ತಲಿನವರ ಮೇಲೆ ಅಸಹನೆ ಬೆಳೆಸಿಕೊಳ್ಳದೆ ಬದುಕಬೇಕು. ಅದೇ ವಾಸ್ತವದ ಅರಿವಿನ ಬದುಕು. ಮನುಷ್ಯರ ನಡುವಿನ ಸಹಬಾಳ್ವೆ ಸಹಜವಾಗಿ ಇರಬೇಕಾದ್ರೆ ಅದು ಸ್ನೇಹ ಸಂಬಂಧಗಳ ಮೇಲೇ. ಎಲ್ಲ ಸಂಬಂಧಗಳಿಗೂ ಒಂದು ಎಲ್ಲೆಯ ಚೌಕಟ್ಟು ಇರುತ್ತೆ. ಅದನ್ನು ನಮ್ಮ ಅನುಭವದಿಂದ ನಾವೇ ಅರಿತ್ಕೋಬೇಕು. ಅರಿತು ಅನುಭವವನ್ನು ಅನ್ವಯಿಸಿಕೊಂಡರೆ ಅಸಹನೆ ನೀಗೋದು. ಹೀಗೆ ನನ್ನ ಮನಸ್ಸಿಗೆ ನಾನೇ ಸಮಾಧಾನ ತಂದುಕೊಂಡು ಅಂದು ರಾತ್ರಿ ಮಲಗಿದೆ. ಬೆಳಗ್ಗೆ ಮೇಘ ಎದ್ದು ಕೆಲಸಕ್ಕೆ ಹೊರಟಾಗ ದೂರದಲ್ಲಿ ಮುರಳಿ ಕಂಡಿದ್ದ. ಇನ್ನೂ ಅವರಿಲ್ಲೇ ಎಷ್ಟು ದಿನ ಇರ್ತಾರೋ, ನನ್ನ ಕೆಲಸ ಬಹುಶಃ ನಾಳೆಗೆ ಮುಗಿಯತ್ತೆ ಅನಿಸುತ್ತೆ. ದೂರವಿದ್ದರೂ ಅವರು ಮನಸ್ಸಿನಲ್ಲೇ ಇರುವಂತಹ ಭಾವ ತುಂಬಿದೆ ನನಗೆ. ಕಣ್ಣಳತೆಯ ದೂರದಲ್ಲೇ ನೋಡ್ತಿರುತ್ತಾರಾಗಲಿ ಒಮ್ಮೆ ಕೂಡ ಹತ್ತಿರ ಬರೋದಿಲ್ಲ. ನಾನು ಇಲ್ಲಿಂದ ಹಿಂದಿರುಗದ ಮೇಲೆ ಮತ್ತೆ ಅವರನ್ನು ನೋಡುವುದು ಯಾವಾಗಲೋ. ಕಾರ್ತೀಕ್ ನುಡಿದಂತೆ ಮುರಳಿ ಕೂಡ ಅಂದು ನನ್ನೆದುರಲ್ಲಿ ಎಲ್ಲ ಹೇಳಿದರು. ಇವರಿಗೆಲ್ಲ ಮನದ ಭಾವನೆಗಳನ್ನು ಭಾಷೆಗಿಳಿಸೋಕ್ಕೆ ಸುಲಭವಾಗಿ ಬರುತ್ತೆ. ಅದಕ್ಕೆ ಅವರೆಲ್ಲ ಮಾತಾಡಿ ಅವರ ಭಾವಗಳನ್ನು ಅರ್ಥ ಮಾಡಿಸೋದ್ರಲ್ಲಿ ಸಮರ್ಥರಾಗಿದ್ದಾರೆ. ಆದರೆ ನನಗೆ ನನ್ನ ಮನಸ್ಸಿನ ಭಾವನೆಯೇ ಇನ್ನೂ ಅರ್ಥವಾಗಿಲ್ಲ. ಹೀಗಿರುವಾಗ ಅರ್ಥ ಬರೋ ರೀತಿಯಲ್ಲಿ ಆ ಭಾವನೆಯನ್ನು ಭಾಷೆಗಿಳಿಸೋಕ್ಕೆ ನನಗೆ ಸಾಧ್ಯವೇ ಇಲ್ಲ.
ನನ್ನ ಮನದ ಭಾವ ನನಗೆ ಗೊತ್ತಿದ್ರಲ್ವೇ ಭಾಷೆಗಿಳಿಸೋದು. ನಾನ್ಯಾವಾಗ ಅವರಂತೆ ಪ್ರಬುದ್ಧ ಮನಸ್ಥಿತಿ ಹೊಂದೋದು? ಯೋಚಿಸ್ತಾ ಮುಂದಡಿ ಇಟ್ಟು ಹೊರಟ್ಲು ಕೆಲಸಕ್ಕೆ ಮೇಘನ. ಕಬಿನಿ ಜಲಾಶಯದಲ್ಲಿ ನೀರು ಬಿಡೆವು ಎಂದಿದ್ದ ಸರ್ಕಾರ ಮಾತು ತಪ್ಪಿ ರಾಜಕೀಯ ಒತ್ತಡಕ್ಕೆ ಮಣಿದು ನೀರು ಬಿಟ್ಟಿತ್ತು. ಇಷ್ಟೆಲ್ಲ ವಿರೋಧದ ನಡುವೆಯೂ ಸರ್ಕಾರದ ಈ ಧೋರಣೆಯಿಂದ ರೊಚ್ಚಿಗೆದ್ದ ರೈತರು ಎಲ್ಲ ಕಡೆಗಳಲ್ಲಿ ತಮ್ಮ ವಿರೋಧವನ್ನು ತೀವ್ರಗೊಳಿಸಿದ್ರು. ಕಬಿನಿ ಕಾಲುವೆಯಲ್ಲಿ ಹಾರಿ ಆತ್ಮಾರ್ಪಣೆ ಮಾಡಿಕೊಂಡ ರೈತನನ್ನು ರಕ್ಷಿಸಲು ಹೋದ ಕೆಲ ಯುವಕರು ನೀರು ಪಾಲಾದಾಗ ರೈತರ ಆಕ್ರೋಶ ಮುಗಿಲು ಮುಟ್ಟಿತ್ತು. ಒಮ್ಮಿಂದೊಮ್ಮೆಲೆ ಸಾವಿರಾರು ರೈತರು ಹಿಂಸಾಚಾರಕ್ಕಿಳಿದಾಗ ಕಡಿಮೆ ಸಂಖ್ಯೆಯಲ್ಲಿದ್ದ ಪೊಲೀಸರು ಭ್ರಮೆಗೊಳಗಾದವರಂತೆ ಕಂಡ ಕಂಡವರಿಗೆ ತಮ್ಮ ರಕ್ಷಣೆಗಾಗಿ ಲಾಠಿ ಬೀಸ್ತಾ ಇದ್ರು. ಒಮ್ಮಿಂದೊಮ್ಮೆಲೆ ಉಂಟಾದ ಈ ಪ್ರಕ್ಷುಬ್ಧ ವಾತಾವರಣವನ್ನು ನಿಯಂತ್ರಿಸುವ ದಾರಿ ಕಾಣದ ಮೇಲಧಿಕಾರಿಗಳು ಪೊಲೀಸರ ರಕ್ಷಣೆಗಾಗಿ ಪೊಲೀಸರಿಗೆ ಗೋಲಿಬಾರ್ ಮಾಡಲು ಆದೇಶ ನೀಡಿದ್ರು. ಈ ಎಲ್ಲದರ ನಡುವೆ ಸಣ್ಣ ಗುಡ್ಡದಂತಿದ್ದ ಸ್ಥಳದಲ್ಲಿ ಕಲ್ಲುಗಳ ಜಾರಿಕೆ ಇದ್ದರೂ ಲೆಕ್ಕಿಸದೆ ಸಾಹಸದಿಂದ ಹತ್ತಿ ಬಹಳ ಅಪಾಯಕಾರಿ ದೃಶ್ಯಗಳನ್ನು ತನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿತಾ ಇದ್ಲು ಮೇಘನ. ಆ ಗಲಭೆಯಲ್ಲಿ ತೂರಿ ಬರುತ್ತಿರುವ ಬುಲೆಟ್ಗಳು ಯಾರ ಎದೆ ಯಾರ ತಲೆ ಸೀಳುತ್ತಿದೆ ಅನ್ನೋ ಅರಿವಿಗೆ ಬರ್ತಿರಲಿಲ್ಲ. ಇವಳ ಕ್ಯಾಮರಾದ ತೂಗಾಡುತ್ತಿದ್ದ ಮುಚ್ಚಳವನ್ನು ಸೀಳಿಕೊಂಡು ಬುಲೆಟ್ ಒಂದು ಹೋದಾಗ ಅವಳರಿವಿಗೆ ಬಂದಿತ್ತು, ತನ್ನ ಜೀವವನ್ನು ಸೀಳುವ ಬುಲೆಟ್ ಯಾವ ಕ್ಷಣದಲ್ಲಾದರೂ ಬಂದೆರಗಬಹುದು ಅಂತ. ಅವಳು ಎತ್ತರದ ಸ್ಥಳದಲ್ಲಿ ಯಾವುದೇ ಅಡೆತಡೆಗಳಿಲ್ಲದ ಕಡೆ ಫೋಟೋ ವಿಡಿಯೋ ತೆಗೆಯೋಕ್ಕೆ ಅನುಕೂಲ ಆಗತ್ತೆ ಅಂತ ನಿಂತಿದ್ಲು. ಸುರಕ್ಷಿತ ಸ್ಥಳ ಅಂದರೆ ಕೆಳಗಿಳಿದು ಬಂಡೆಗಳ ನಡುವೆ ಹೋಗಬೇಕಾಗಿತ್ತು. ಮಳೆ ಬಂದು ಬಂಡೆಗಳು ಬಹಳ ಜಾರ್ತಾ ಇದ್ವು. ನುಗ್ಗುತ್ತಿದ್ದ ಜನರ ನಡುವೆ ಅವಳ ಸಹೋದ್ಯೋಗಿಗಳು ಎಲ್ಲಿ ಹೋಗಿದ್ರೋ ಎಲ್ಲರ ಜೊತೆ ಅವಳು ಕ್ಯಾಮರಾವನ್ನು ತಬ್ಬಿಕೊಂಡು ಓಡ್ತಾ ಇದ್ಲು. ಜೀವ ಒಂದು ಕಡೆ, ವೃತ್ತಿ ಒಂದು ಕಡೆ. ಬದುಕಿ ಉಳಿದ್ರೆ ಮತ್ತೆ ಅಪ್ಪ ಅಮ್ಮನ ಮುಖ ನೋಡ್ತೀನಿ, ಇಲ್ಲದೇ ಇದ್ದರೆ ಇಲ್ಲಿಗೆ ಇವತ್ತಿಗೆ ಎಲ್ಲ ಮುಗಿಯತ್ತೆ ಅನ್ನಿಸ್ತು ಅವಳಿಗೆ. ಆ ಗಲಭೆಯಲ್ಲಿ ಬಲವಾದ ಕೈಯೊಂದು ಅವಳನ್ನು ಎಳೆದು ಬಂಧಿಸಿ ಹಿಡಿದು ಕೆಳಗೆ ಉರುಳಿದ್ದಷ್ಟೇ ನೆನಪಿತ್ತು ಮೇಘಳಿಗೆ. ಕ್ಯಾಮ್ರಾ ಎಲ್ಲಿ ಬಿತ್ತು ಅಂತ ತಿಳಿಲಿಲ್ಲ. ಅವಳ ಪ್ರಾಣ ಮಾತ್ರ ಉಳಿದಿತ್ತು. ಗೋಲಿಬಾರ್ ತೀವ್ರತರವಾಗಿ ನಡೀತಲೇ ಇತ್ತು. ಮೇಘಳಿಗೆ ಅವಳನ್ನು ಕೆಳಗೆ ಎಳೆದದ್ದು ಮುರುಳಿಯ ಬಾಹುಗಳೇ ಅಂತ ಆ ಸ್ಥಿತಿಯಲ್ಲೂ ಚೆನ್ನಾಗಿ ಅರಿವಾಯಿತು.
ಆ ಅಪ್ಪುಗೆಯನ್ನು ಅವಳು ಎಂದೂ ಮರೆಯೋಕ್ಕೆ ಸಾಧ್ಯನೇ ಇರಲಿಲ್ಲ. ಆದರೆ ಮುರಳಿನೇ ಎಲ್ಲೂ ಕಾಣ್ತಾ ಇರಲಿಲ್ಲ. ಅವರು ನನ್ನನ್ನು ಹಿಡ್ಕೊಂಡಿದ್ರಿಂದ ನಾನು ಸುರಕ್ಷಿತವಾಗಿರೋ ನೆಲ ತಲುಪಿದ್ದೀನಿ. ಅಲ್ಲಿಂದೆದ್ದು ಸುತ್ತ ಹುಡುಕಕ್ಕೆ ಶುರು ಮಾಡಿದೆ. ಸ್ವಲ್ಪ ದೂರದಲ್ಲಿ ಬೋರಲಾಗಿ ಕ್ಯಾಮ್ರಾದ ಮೇಲೆ ಕೈ ಇರಿಸಿ ಬಿದ್ದಿದ್ದ ಮುರಳಿ ಕಾಣಿಸಿದ್ರು. ಅವರ ಭುಜಕ್ಕೆ ಗುಂಡು ತಗುಲಿ ರಕ್ತ ಸುರಿತಾ ಇತ್ತು. ಅವರನ್ನು ತಿರುಗಿಸಿದಾಗ ಹಣೆಗೆ ಬಲವಾದ ಪೆಟ್ಟು ತಗುಲಿರೋದು ಕಂಡಿತ್ತು. ಅವರ ಭುಜದಿಂದ ಬಹಳ ರಕ್ತ ಹೋಗ್ತಾ ಇತ್ತು. ಮುಖ, ಬಟ್ಟೆ ಎಲ್ಲ ರಕ್ತದಿಂದ ನೆನೆದಿತ್ತು. ಅವರ ಆ ಸ್ಥಿತಿ ಬದುಕಿದಾರೋ ಇಲ್ವೋ ಅಂತ ನನಗೆ ಗೊತ್ತಾಗದೇ ಇರೋ ಥರದಲ್ಲಿತ್ತು. ಅವರು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾರೆ, ಅವರು ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಲ್ಲ ಅಂತ ನನ್ನ ಮನಸ್ಸಿಗೆ ನಾನೇ ಧೈರ್ಯ ಹೇಳ್ಕೊಂಡೆ. ನನ್ನ ಮನಸ್ಸಿಗೆ ನಾನೇ ಸಮಾಧಾನ ಮಾಡಬೇಕಾಗಿತ್ತು. ಅವರು ತಮ್ಮ ಪ್ರಾಣವನ್ನು ಅಡ್ಡ ಇಟ್ಟು ನನ್ನನ್ನು ಉಳಿಸಿದ್ದಾರೆ. ನಾನು ಯಾವುದೇ ಬೆಲೆ ಕೊಟ್ಟಾದರೂ ಅವರನ್ನು ಉಳಿಸ್ಕೋಬೇಕು ಅಂತ ನಿರ್ಧರಿಸಿದೆ. ಏನು ಮಾಡೋಕ್ಕೂ ಆ ಸ್ಥಿತಿಲಿ ತೋರಲಿಲ್ಲ. ಯಾವುದೇ ರೀತಿಯಲ್ಲಾದರೂ ಅವರನ್ನು ಆಸ್ಪತ್ರೆ ತಲುಪಿಸಬೇಕಾಗಿತ್ತು. ಹುಚ್ಚಳಂತೆ ಪೊಲೀಸರ ಬಳಿಗೆ ಓಡಿದ್ದೆ. ಬೇರೆ ಪತ್ರಿಕೆಗಳವರು, ನನ್ನ ಮುಖ ಪರಿಚಯವಿದ್ದವರು ನನ್ನ ಸಹಾಯಕ್ಕೆ ಬಂದಿದ್ದರು. ಮುರಳಿಯನ್ನು ಪೊಲೀಸ್ ವ್ಯಾನ್ನಲ್ಲಿ ಮಂಡ್ಯದ ಆಸ್ಪತ್ರೆಗೆ ತರುವ ವೇಳೆಗೆ ಒಂದು ತಾಸು ಕಳೆದಿತ್ತು. ಅವರಿಗೆ ಚಿಕಿತ್ಸೆ ತಕ್ಷಣ ದೊರಕಿತ್ತಾದರೂ ಗೋಲಿಬಾರಿನಲ್ಲಿ ಕೆಲವರು ಪ್ರಾಣ ಕಳ್ಕೊಂಡಿದ್ರು. ಎಲ್ಲೆಲ್ಲೂ ಪ್ರಕ್ಷುಬ್ಧ ವಾತಾವರಣ ಇತ್ತು. ಸತ್ತವರ ಬಂಧುಗಳ ರೋದನ ಕೇಳಿಸ್ತಲೇ ಇತ್ತು. ಆ ಅಳು ನನ್ನನ್ನು ವಿಪರೀತ ಅಧೀರಳನ್ನಾಗಿಸಿತ್ತು. ಆಸ್ಪತ್ರೆಯ ವಾರ್ಡ್ ಒಳಗೆ ಮುರಳಿಯನ್ನು ಕರ್ಕೊಂಡು ಹೋಗಿದ್ರು. ಡಾಕ್ಟ್ರು ಏನು ಹೇಳ್ಬಿಡ್ತಾರೋ ಅಂತ ತಲ್ಲಣದಿಂದ ದೇಹದ ಶಕ್ತಿ ಸಂಪೂರ್ಣ ಉಡುಗಿ ಹೋಗಿತ್ತು. ಆ ಆಸ್ಪತ್ರೆಯ ಬೆಂಚ್ ಮೇಲೆ ನಾನು ಒಂಟಿಯಾಗಿ ಕುಳಿತಾಗ ಅವರನ್ನು ಕಂಡಾಗಿನಿಂದ ಆದ ಘಟನೆಗಳ ಮೆರವಣಿಗೆ ಮನದ ತೆರೆಯ ಮೇಲೆ ಹೊರಟಿತ್ತು. ನಾವಿಬ್ಬರೂ ಎಷ್ಟೋ ಬಾರಿ ತರ್ಕ ತಿಕ್ಕಾಟಗಳಲ್ಲಿ ಎದುರಾದಾಗಲೆಲ್ಲ ಅವರು ಒಂದಿಲ್ಲೊಂದು ರೀತಿಯಲ್ಲಿ ನೀನು ಹೆಣ್ಣು ಅಂತ ಹೀಯಾಳಿಕೆಯಾಗೆ ಅಂದಿದ್ದಿದೆ. ಆಗೆಲ್ಲ ನಾನು ವಾದಿಸಿದ್ದೀನಿ. ಆದರೆ ಅವರು ನನ್ನನ್ನು ಪ್ರೀತಿಸ್ತೀನಿ ಅಂತ ಆ ಘಟನೆಯ ನಂತರ ನಿನ್ನನ್ನು ಪ್ರೀತಿಸ್ತೀನಿ ಅಂತ ಹೇಳಿದ ಮೇಲೆ ಹೆಣ್ಣನ್ನು ರಕ್ಷಿಸುವುದು ಕರ್ತವ್ಯ ಅನ್ನೋದನ್ನು ಪಾಲಿಸಿದ್ದಾರೆ. ಅವರ ನಡೆಯ ನುಡಿಯಲ್ಲಿ ಉತ್ತಮ ಸಂಸ್ಕಾರ ತೋರಿಸಿದ್ದಾರೆ. ನನ್ನನ್ನು ವೈದ್ಯರ ಬಳಿ ಕರ್ಕೊಂಡು ಹೋದಾಗ, ಆಮೇಲೂ ನನ್ನೊಡನೆ ವ್ಯವಹರಿಸಿದಾಗ ಎಂದೂ ತಮ್ಮ ಹದ್ದು ಮೀರಿ ವರ್ತಿಸಿಲ್ಲ. ನಡೆದದ್ದಕ್ಕೆಲ್ಲ ಕ್ಷಮೆ ಕೂಡ ಕೇಳಿದರು. ಕಾರ್ತೀಕ್ನೊಂದಿಗೆ ನಾನಿದ್ದರೆ ಅವರು ಎಲ್ಲಿಲ್ಲದ ಕೋಪ ಬರ್ತಿತ್ತು ಅಂತ ನನಗೆ ಸ್ವಲ್ಪ ನಿಧಾನವಾಗಿ ಅರಿವಾಗಿತ್ತು.
ನಾನು ಊರಿಗೆ ಹೊರಟು ಅವರಿಗೆ ದಾರಿಯಲ್ಲೇ ವಿದಾಯ ಹೇಳಿದಾಗ ಅವರ ಮುಖ ನನ್ನ ಕಣ್ಣಲ್ಲಿ ಈಗಲೂ ಕಟ್ಟಿದಂತಿದೆ. ಅವರ ಮುಖದಲ್ಲಿ ನನಗೆ ವೇದನೆ ಕಂಡಿತ್ತು, ಅಗಲಿಕೆಯ ನೋವು ಪ್ರತಿಬಿಂಬಿಸಿತ್ತು. ಅವರು ಏನನ್ನಾದರೂ ಹೇಳಿ ನನ್ನನ್ನು ತಡಿಬಾರ್ದು ಅಂತಲೇ ನಾನೇ ಅವರನ್ನು ನಿವಾರಿಸ್ಕೊಂಡು ಆಟೋ ಹತ್ತಿ ಹೊರಟು ಬಂದಿದ್ದೆ. ಅವರು ತಮ್ಮ ಪ್ರೀತಿಯನ್ನು ಸ್ಪಷ್ಟವಾಗಿ ತಿಳಿಸಿದರು. ಅದಕ್ಕೆ ಈ ಕ್ಷಣದವರೆಗೂ ಅವರು ಬದ್ಧರಾಗಿದ್ದಾರೆ. ಆದರೆ ನನ್ನ ಭಾವಗಳೇ ಕಲಸಿ ಹೋಗಿರೋದು. ನಾನು ಅವರನ್ನು ಇಷ್ಟಪಟ್ಟೆ, ಆದರೂ ಒಪ್ಪಿಕೊಳ್ಳೋಕ್ಕೆ ಮನದ ಅಹಂಕಾರ ನಿರಾಕರಿಸಿತ್ತು. ಗಂಡಿಗೆ ಸಮ ಅಂದರೆ ಅವರಂತೆ ಉಡುಗೆ ತೊಡುಗೆ ಧರಿಸಿ ಅವ್ರ ಕೆಲಸಗಳನ್ನೆಲ್ಲ ಮಾಡೋದು ಅಲ್ಲ ಅಂತ ಅಪ್ಪ ಎಷ್ಟೋ ಬಾರಿ ನಂಗೆ ಹೇಳಿದರು. ನಿಮ್ಮ ಕೆಲಸಗಳಲ್ಲಿ ನೀವು ಸಮಾನತೆ ಸಾಧಿಸಬೇಕು, ಗಂಡಸರ ಕೆಲಸಗಳನ್ನೂ ಮಾಡಿ ನಾವು ನಿಮಗೆ ಸಮ ಅನ್ನೋ ನಿಮ್ಮ ಹೆಡ್ಡತನಕ್ಕೆ ಏನು ಹೇಳಿ ಅಂತ ಇದ್ರು ಅಪ್ಪ. ಸ್ತ್ರೀ ಪುರುಷನಿಗಿಂತ ಹೆಚ್ಚು ಅಂತ ಪ್ರಕೃತಿ ಎಷ್ಟೋ ಕಡೆ ತೋರಿಸತ್ತೆ. ಆದರೆ ಈ ಪುರುಷ ಪ್ರಧಾನ ವ್ಯವಸ್ಥೆ ಅದನ್ನು ನೇರವಾಗಿ ಒಪ್ಕೊಳ್ಳಲ್ಲ ಅಷ್ಟೇ ಅಂತ ಇದ್ರು. ಕೆಲವು ಸತ್ಯ ಸಮಯ ಬರೋವರೆಗೂ ಅರ್ಥವಾಗದೆ ಹೋಗೋದೇ ಪ್ರಕೃತಿ ರಹಸ್ಯನೋ ಏನೋ. ಆವತ್ತು ಈ ಹೋಟ್ಲಿಂದನೇ ಊಟಕ್ಕೆ ಹೋದಾಗ ಸ್ಪಷ್ಟವಾಗಿ ಹೇಳಿದರು, ನಿನಗೋಸ್ಕರ ನಾನು ಪ್ರೀತಿಸೋರು ಅಪಾಯದಲ್ಲಿ ಇರೋರನ್ನ ರಕ್ಷಿಸಲೇ ಇಲ್ಲಿದ್ದೀನಿ ಅಂತ. ನನ್ನ ಚಿಂತನಾ ವೈಖರಿಯಿಂದ ನಾನದನ್ನು ಅವತ್ತು ನಂಬಿರಲಿಲ್ಲ. ಮುರಳಿಯನ್ನು ನಾನು ಪ್ರೀತಿಸಿದೆ ಅಗೋಚರವಾಗಿ. ಅವರ ಸದ್ಗುಣಗಳನ್ನೆಲ್ಲ ಅಳವಡಿಸ್ಕೊಂಡೆ. ಇದೆಲ್ಲ ನಾನ್ಯಾವ ಕ್ಷಣದಿಂದ ರೂಢಿಸ್ಕೊಂಡೆ ಅಂತ ನನಗೆ ಗೊತ್ತಾಗಲೇ ಇಲ್ಲ. ಇಂದು ಈಗ ನಡೆದ ಘಟನೆಯಿಂದ, ಅದರಿಂದಾದ ಅನುಭವದಿಂದ ಅವರ ಮೇಲಿನ ಪ್ರೀತಿಯ ಅರಿವು ನನಗೆ ಸ್ಪಷ್ಟವಾಗಿದೆ. ಕೊನೆಗೂ ಮನಸ್ಸು ಆ ಗೊಂದಲದ ಭಾವಗಳಿಂದ ಹೊರಬಂದಿದೆ. ಅವರ ಮೇಲೆ ನನಗೆ ಪ್ರೀತಿ ಇದೆ ಅನ್ನೋದು ಸ್ಥಿರವಾಗಿದೆ. ಅವರು ಬದುಕಿ ಮೊದಲಿನಂತಾಗಲಿ ಭಗವಂತ ಅಂತ ಪ್ರಾರ್ಥನೆ ಮಾಡಿದೆ. ಮನಸ್ಸಿನಲ್ಲಿ ನೆನಪಿನ ಮೆರವಣಿಗೆ ಹೊರಟಿದೆ. ನಿನ್ನದೇ ತೇರು ಸಾಗಿದೆ. ನಿನ್ನ ಪ್ರೀತಿಯ ಬೆಳಕಲ್ಲಿ ಅಂತರಂಗವ ಗೆದ್ದಿರುವೆ. ನನ್ನಲ್ಲಿ ಮೂಡಿರುವ ಈ ಪ್ರೀತಿ ಬೆಳದಿಂಗಳು ನಮ್ಮಿಬ್ಬರ ಬಾಳಲ್ಲಿ ತುಂಬಲಿ. ಇಷ್ಟು ದಿನದ ನನ್ನ ಮಾನಸಿಕ ಸಮಸ್ಯೆಗಳಿಗೆ ನನ್ನ ಚಿಂತನಾ ವೈಖರಿಯೇ ಕಾರಣ. ಭಗವಂತ, ನಡೆದ ಎಲ್ಲ ತಪ್ಪುಗಳನ್ನು ಮನ್ನಿಸು, ಅವರನ್ನು ಉಳಿಸು, ಬಾಳ ದಾರಿಗೆ ಜೊತೆಯಾಗಿಸು ಅಂತ ಮನದಲ್ಲೇ ನಮ್ರವಾಗಿ ಬೇಡಿಕೊಂಡ್ಲು ಮೇಘನ.
ಮುರಳಿಯನ್ನು ನೋಡಲು ಬಿಡಲೆ 2 ತಾಸು ಮಾಡಿದ್ರು. ಹಣೆಗೆ ಮೂಗಿಗೆ ಬಲವಾದ ಪೆಟ್ಟು ತಗುಲಿತ್ತು. ಆಸ್ಪತ್ರೆಯಲ್ಲಿ ಕುಳಿತಾಗ ಕಣ್ಣಲ್ಲಿ ನೀರು ಬಂದಿತ್ತು. ನನಗಾಗಿ ಅವರು ಅಪಾಯದಲ್ಲಿ ಸಿಲುಕಿದ್ರು. ಇದು ಎರಡನೇ ಬಾರಿ ನನ್ನನ್ನು ಅವರು ಕಾಪಾಡ್ತಾ ಇರೋದು, ಅದು ಈ 15 ದಿನದಲ್ಲಿ. ಅಂದರೆ ಅವರು ನನ್ನ ರಕ್ಷಕನಾಗೇ ನನ್ನ ಹಿಂದೆಯೇ ಇದ್ದಾರೆ. ಅವರು ಈ ಹೋಟೆಲ್ನಲ್ಲಿ ತಮ್ಮ ಕೆಲಸಕ್ಕಾಗಿ ಅಲ್ಲ, ನನ್ನ ರಕ್ಷಣೆಗಾಗಿ ಕಾದಿದ್ದಾರೆ ಅನ್ನಿಸ್ತು. ಅವರ ಪ್ರೀತಿಯ ಗಾಢತೆಗೆ ಮನಸ್ಸು ಮೌನವಾಯಿತು. ಯಾರನ್ನೂ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಅನ್ನಿಸ್ತು. ಅವರ ತಂದೆ ತಾಯಿಗೆ ಅವರು ಒಬ್ಬನೇ ಮಗ. ಅವ್ರಿಗೇನಾದರೂ ಆಗಿದ್ದರೆ ಎದೆ ನಡುಗ್ತು. ಡಾಕ್ಟ್ರು ಹೊರಗೆ ಬಂದಾಗ ಉದ್ವೇಗದಿಂದ ಎದ್ದು ನಿಂತಿದ್ದೆ. ಅವರು ಹೇಗಿದ್ದಾರೆ ಅಂತ ಕೇಳೋಕ್ಕೆ ಹೆದರಿಕೆ ಆಯಿತು. ಏನಾದರೂ ಕೆಟ್ಟದ್ದು ಹೇಳ್ತಾರೆ ಅಂತ ಭಯ ಆಯಿತು. ಹೋಗಿ ನೋಡಿ ಅಂದರು ಡಾಕ್ಟ್ರು. ಅವ್ರಿಗೆ ಪ್ರಜ್ಞೆ ಬಂದ ಮೇಲೆ ಅವರ ಸ್ಥಿತಿ ನಿಖರವಾಗಿ ತಿಳಿಯತ್ತೆ ಅಂದಾಗ ಮೇಘನ ಇನ್ನೇನು ಮಾತಾಡದೆ ಒಳಗೆ ಹೋಗಿ ಭುಜಕ್ಕೆ ಡ್ರೆಸ್ ಮಾಡಿ ಮಲಗಿಸಿದ್ದ ಅವ್ರ ಪಕ್ಕ ಕುಳಿತ್ಲು. ಮುರಳಿ ಇನ್ನೂ ಮಾತಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಮುರಳಿಯ ಸನಿಹ ನಿಂತಾಗ ಅವರಿನ್ನೂ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದರು. ಅವರ ಪೆಟ್ಟಾಗಿದ್ದ ಕೈಯನ್ನು ನನ್ನ ಕೈಯಲ್ಲಿರಿಸಿ ಸನಿಹವೇ ಕುಳಿತೆ. ಅವರ ಸ್ಥಿತಿಗೆ ಕಣ್ಣಲ್ಲಿ ನೀರಿಗಿಂತ ಹೃದಯ ನೋವಿನಿಂದ ಹಿಂಡಿದಂತಾಗಿತ್ತು. ದೇವರ ದಯೆಯಿಂದ ಅವರು ಇಷ್ಟರಲ್ಲಾದರೂ ಪಾರಾದ್ರಲ್ಲ ಅನ್ನಿಸ್ತು. ಅವರ ತಂದೆ ತಾಯಿ ನೆನಪಾದಾಗ ಕಣ್ಣಿಂದ ನೀರು ಜಾರಿತ್ತು. ಅವರ ಕೈಯನ್ನು ನನ್ನೆರಡು ಕೈಗಳ ನಡುವೆ ಹಿಡಿದು ಅವರಿಗೆ ಪ್ರಜ್ಞೆ ಬರುವವರೆಗೆ ಕಾಯ್ತಾ ಕುಳಿತಿದ್ದೆ. ಮುರಳಿ ಮರಣಶಯ್ಯೆಯಲ್ಲಿ ಮಲಗಿದಾಗ ಅವರ ಅಮೂಲ್ಯ ಜೀವವನ್ನು ನನ್ನನ್ನು ಕಾಪಾಡಲು ರಕ್ಷಿಸಲು ಇರಿಸಿದ್ದು ನನ್ನ ಅಂತರಂಗವನ್ನೇ ಅಲ್ಲಾಡಿಸಿತ್ತು. ನಾನು ಹಿಡಿದು ಕುಳಿತ ಅವರ ಕೈ ಮೇಲೆ ನನ್ನ ಕಣ್ಣೀರು ಜಾರುತ್ತಿತ್ತು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.